ನಮ್ಮ ಪಕ್ಷದವ್ರು ಕರೆದ್ರಲ್ಲ ಆಗಲೇ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತೀನಿ ಅಂತ ಅಂದ್ಬಿಟ್ಟು ಬಂದಿದ್ರೆ ಇವತ್ತು ಸಹಕಾರ ಮಂತ್ರಿಯಾಗಿ, ಒಳ್ಳೆ ಬ ಮಗ ಎಂ ಪಿ ಆಗಿ, ಹರೀಶ್ ಗೌಡ ಎಂ ಪಿ ಆಗರು. ಜಿ ಟಿ ದೇವೇಗೌಡರು ಕಾಂಗ್ರೆಸ್ ಬಂದಿದ್ರೆ ಗೆದ್ದು ಸಹಕಾರ ಮಂತ್ರಿ ಆಗರು, ಒಳ್ಳೆ ಕೆಲಸ ಮಾಡ್ಬೋದಾಯ್ತು. ಕರೆ ನಿಲ್ವಾಗ ಡಿ ಕೆ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು. ಜಿ ಟಿ ದೇವೇಗೌಡರಿಗೆ ಯಾವುದೇ ಕಾರಣಕ್ಕೂ ಅವ್ರೇನಾರ ಬುದ್ಧಿ ಓಡಿಸಿ ಏನಾರ ಕಾಂಗ್ರೆಸ್ ಪಕ್ಷಕ್ಕೆ ಜರಿಕೊಂಡು ಅಪ್ಪ ಮಕ್ಕಳು ಬಂದ್ರೆ ನೋಡಪ್ಪ, ಏನೋ ಒಂದಷ್ಟು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಕೆಲಸ ಆಗುತ್ತೆ, ಅವರು ಹೆಂಗೋ ಉದ್ಧಾರ ಆಗ್ತಾರೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಜಿ ಟಿ ದೇವೇಗೌಡ್ರನ್ನ ಬೆಳೆಸೋ ಪ್ರಶ್ನೆ ಇಲ್ಲವೇ ಇಲ್ಲ. ಅದೆಲ್ಲ ನಮಗೆ ಚೆನ್ನಾಗಿ ಗೊತ್ತಿರೋಂಥ ವಿಚಾರ. ನಾವು ಅವನಿಗೆ ಬರ್ಬೇಕು ಬಂದು ನೋಡಿ, ಈಗ ನೀವು ನಮ್ಮ ರೋಡ್ ನೋಡಿದ್ರಿಲ್ಲ, ಒಂಚೂರು ಹದಿನೈದು ಹದಿನಾರು ತಿಂಗಳಾಯ್ತಲ್ಲ ಅವರು ಎಮ್ ಎಲ್ ಎ ಆಗಿ, ಒಂದು ಲಕ್ಷ ರೂಪಾಯಿನ ಕೆಲಸನೂ ನಡೆದಿಲ್ಲ, ಮಾಡಿಲ್ಲ, ಮಾಡೋಕ್ಕಾಗಿಲ್ಲ. ನಾನು ಸೇರಕ್ಕೆ ಇಷ್ಟಪಡ್ತಾ ಇಲ್ಲ ಮಾತಲ್ಲ, ಕೆಲಸ ಆಗದಿಲ್ವಲ್ಲ. ಈಗ ಹೋಗಿ ಅಧ್ಯಕ್ಷ ಹೋಗಿ ಯಾರ್ದೋ ಮಾ ಅವ್ರ ಮಾತು ಕೇಳ್ಕೊಂಡು ಈಗ ಹಿಂಗೆ ಈ ಥರ ಅವಾದನ ಮಾಡಿ ಕುಣಿಸಿದ್ರಲ್ಲ. ಅಯ್ಯೋ ಲವಿಲ್ಲ, ನೆನ್ನೆ ನೋಡ್ಬಿಟ್ಟು ಇದಕ್ಕೆ ಹೋಗಿದ್ರು ಗಂಡ ಹೆಂಡ್ತಿ ಇಬ್ರು, ಎಲ್ಲಿಗೆ ನಂಜಲ್ಗೂಡ್ಗ ನಂಜಲ್ಗೂಡ್ಗೆ ಹೋಗಿದ್ರು. ಈ ಜಿ ಟಿ ದೇವೇಗೌಡರು ಫೇಸ್ ಕಟ್ ನೋಡಿದ್ರಿ ಈಗ ಹೆಂಗಿದೆ? ಹಾಂ, ಅದ್ಯಾಕೆ ಚೆನ್ನಾಗಿರಮ್ಮ. ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಪಕ್ಷ, ನಾನು ಕಾಂಗ್ರೆಸ್ ಪಕ್ಷ ಸ್ವಾಮಿ, ನಾನು ಯಾಕೆ ಅವ್ರ ಜೊತೆ ಚೆನ್ನಾಗಿರ್ನಿ? ನಾವು ಪಕ್ಷದ ಕ್ಷೇತ್ರದ ಕೆಲಸ ಆಯ್ತಾರಲ್ಲ, ಚಾಮುಂಡೇಶ್ವರಿ ಕ್ಷೇತ್ರದ ಕೆಲಸ ಶಾಸಕರು ಅವ್ರ ತಾನೆ. ನನಗೆ ಇನ್ನೊಂದು ಹನ್ನೆರಡುವರೆ ಸಾವಿರ ಓಟ್ ಕೊಟ್ಟಿದ್ರೆ ಒಳ್ಳೆ ಕೆಲಸ ಮಾಡ್ತಾಯಿದ್ದೆ. ಇಷ್ಟೊತ್ತು ನೂರಾರು ಕೋಟಿ ಅನುದಾನ ತಗೊಂಬಂದು ಕೆಲಸ ಮಾಡಣೆ. ಇವತ್ತು ನೀವು ನೋಡ್ಕೊಬಂದ್ರಲ್ಲ ರೋಡು, ಅಲ್ಲ ಅನುದಾನನ ತಗೊಬಂದು ಮಾಡ್ತೀವಿ, ಅದನ್ನೆಲ್ಲ ಮಾತಾಡಿದ್ದೀವಿ, ಲೆಟ್ರ್ ಕೊಟ್ಟಿದ್ದೀವಿ. ಆದರೆ ಇರೋ ವಿಚಾರ ವಿಚಾರಗಳನ್ನು ಹೇಳದ್ದು ಅರ್ಕೆ ಕುರಿ ಇರೋದು ಇದೊಂದೇ. ಇನ್ಯಾರು ಇನ್ನೆಲ್ಲ ಮುಗ್ದೋಗವ್ರೆ ಜೆ ಡಿ ಎಸ್ ಅಲ್ಲಿ, ಜಿ ಟಿ ದೇವೇಗೌಡರು ಒಬ್ಬರೇ ಉಳಿದಿರೋದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.